ಕಾಂತಾರ ಚಿತ್ರದಲ್ಲಿ ರಿಷಬ್ ಶೆಟ್ಟಿ ಅವರ ಪಾತ್ರದ ಹೆಸರೇನು? Option A Devaraya, option B Shiva, option C Shekhara. ಸರಿಯಾದ ಉತ್ತರ ಆಪ್ಷನ್ ಬಿ ಶಿವ. ಕಾಂತಾರ ಚಿತ್ರದ ಪ್ರಮುಖ ದೇವತೆ ಯಾರು? ಆಪ್ಷನ್ ಎ ಪುಂಜುರ್ಲಿ ದೈವ, option B Dhumavati Devi, option C Shaktidevi. Option A Panjurli ದೈವ. ಕಾಂತಾರ ಚಿತ್ರ ಯಾವ ಪುರಾಣದ ಭಾವನೆ ಆಧರಿಸಿದೆ? ಎ ದೈವಕೋಲ, ಬಿ ಯಕ್ಷಗಾನ, ಸಿ ನಾಗಮಂಡಲ. ಸರಿಯಾದ ಉತ್ತರ ಆಪ್ಷನ್ ಎ ದೈವಕೋಲ. ಕಾಂತಾರ ಚಿತ್ರ ಎಷ್ಟು ಭಾಷೆಗಳಲ್ಲಿ ಬಿಡುಗಡೆಯಾಯಿತು? ಆಪ್ಷನ್ ಎ 3 ಭಾಷೆಗಳಲ್ಲಿ, ಆಪ್ಷನ್ ಬಿ 5 ಭಾಷೆಗಳಲ್ಲಿ, ಆಪ್ಷನ್ ಸಿ 7 ಭಾಷೆಗಳಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಬಿ 5 ಭಾಷೆಗಳಲ್ಲಿ. ಕಾಂತಾರ ಚಿತ್ರದ ಕನ್ನಡದ ಕಥನದ ಅಂದರೆ ನರೇಶನ್ ವಾಯ್ಸ್ ಧ್ವನಿ ಯಾರದು? A Rishab Shetty, B Achyuth Kumar, C Devaraj. ಸರಿಯಾದ ಉತ್ತರ ಆಪ್ಷನ್ ಎ ರಿಷಬ್ ಶೆಟ್ಟಿ. ಚಿತ್ರದಲ್ಲಿ ಶಿವನ ಪ್ರಿಯೆಯ ಹೆಸರೇನು? Option A Geetha, option B Parvathi, option C Leela. Option C Leela. ಚಿತ್ರದ ಕ್ಲೈಮ್ಯಾಕ್ಸ್ನಲ್ಲಿ ದೈವದ ಪ್ರವೇಶ ಯಾವ ರೀತಿ ತೋರಿಸಲಾಗಿದೆ? ಆಪ್ಷನ್ ಎ ಬೆಂಕಿಯ ವಲಯದಲ್ಲಿ, ಆಪ್ಷನ್ ಬಿ ಗಾಳಿ ಮತ್ತು ಶಕ್ತಿ ಮೂಲಕ, ಆಪ್ಷನ್ ಸಿ ಪುಂಜುರ್ಲಿ ದೈವನ ಅವತಾರ ರೂಪದಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಸಿ ಪುಂಜುರ್ಲಿ ದೈವನ ಅವತಾರ ರೂಪದಲ್ಲಿ. ಚಿತ್ರದಲ್ಲಿ ದೈವದ ಸನ್ನಿಧಿಯಲ್ಲಿ ಸುಳ್ಳು ಮಾತು ಬೇಡ ಎಂಬ ಸಂಭಾಷಣೆಯು ಯಾರ ಬಾಯಿಂದ ಬರುತ್ತದೆ? Option A Shiva, option B Leela, option C Devendra. ಸರಿಯಾದ ಉತ್ತರ ಆಪ್ಷನ್ ಎ ಶಿವ. ಚಿತ್ರದ ಹಿನ್ನೆಲೆ ಸಂಗೀತದಲ್ಲಿ ಯಾವ ಸಂಗೀತ ವಾದ್ಯ ಹೆಚ್ಚು ಬಳಸಲಾಗಿದೆ? ಎ ತಬಲಾ, ಬಿ ಚೆಂಡೆ ಮತ್ತು ಮದ್ದಳೆ, ಸಿ ನಾದಸ್ವರಂ. ಸರಿಯಾದ ಉತ್ತರ ಆಪ್ಷನ್ ಬಿ ಚೆಂಡೆ ಮತ್ತು ಮದ್ದಳೆ. ಕಾಂತಾರ ಚಿತ್ರ ಎಷ್ಟು ದೇಶಗಳಲ್ಲಿ ಪ್ರದರ್ಶನಗೊಂಡಿತು? ಆಪ್ಷನ್ ಎ 20 ದೇಶಗಳಲ್ಲಿ, ಬಿ 30 ದೇಶಗಳಲ್ಲಿ, ಸಿ 40ಕ್ಕೂ ಹೆಚ್ಚು ದೇಶಗಳಲ್ಲಿ.
ಸರಿಯಾದ ಉತ್ತರ ಆಪ್ಷನ್ ಸಿ 40ಕ್ಕೂ ಹೆಚ್ಚು ದೇಶಗಳಲ್ಲಿ. ಚಿತ್ರದ ಕ್ಲೈಮ್ಯಾಕ್ಸ್ ದೃಶ್ಯದಲ್ಲಿ ಶಿವ ಎಲ್ಲಿ ಕಾಣೆಯಾಗುತ್ತಾನೆ? ಆಪ್ಷನ್ ಎ ಕಾಡಿನೊಳಗೆ, ಆಪ್ಷನ್ ಬಿ ದೇವಸ್ಥಾನದ ಬಳಿ, ಆಪ್ಷನ್ ಸಿ ನದಿಯ ಬಳಿ. ಸರಿಯಾದ ಉತ್ತರ ಆಪ್ಷನ್ ಎ ಕಾಡಿನೊಳಗೆ. ಕಾಂತಾರ ಚಿತ್ರದಲ್ಲಿ ಎಷ್ಟು ಶೇಕಡ ಶೂಟಿಂಗ್ ನೈಸರ್ಗಿಕ ಬೆಳಕಿನಲ್ಲಿ ಮಾಡಲಾಗಿದೆ? Option A 50%, option B 80%, option C 100%. ಸರಿಯಾದ ಉತ್ತರ ಆಪ್ಷನ್ ಬಿ 80%. ಕಾಂತಾರ ಚಿತ್ರದ ಶೂಟಿಂಗ್ ಹೆಚ್ಚು ನಡೆದ ರಾಜ್ಯ ಯಾವುದು? A Karnataka, B Kerala, C Tamil Nadu. ಸರಿಯಾದ ಉತ್ತರ ಆಪ್ಷನ್ ಎ ಕರ್ನಾಟಕ. ಕಾಂತಾರ ಚಿತ್ರದ ಚಿತ್ರಕಥೆಯಲ್ಲಿ ದೈವಕೋಲ ಯಾವ ರೀತಿಯಲ್ಲಿ ತೋರಿಸಲಾಗಿದೆ? ಎ ನೃತ್ಯ ರೂಪದಲ್ಲಿ, ಬಿ ಪೌರಾಣಿಕ ಕಥೆ ರೂಪದಲ್ಲಿ, ಸಿ ಧಾರ್ಮಿಕ ವಿಧಿವಿಧಾನ ರೂಪದಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಸಿ ಧಾರ್ಮಿಕ ವಿಧಿ ವಿಧಾನ ರೂಪದಲ್ಲಿ. ಕಾಂತಾರ ಚಿತ್ರ ಎಷ್ಟು ರಾಷ್ಟ್ರ ಪ್ರಶಸ್ತಿ ಪಡೆದಿದೆ? Option A 1, option B 2, option C 3. ಸರಿಯಾದ ಉತ್ತರ ಆಪ್ಷನ್ ಬಿ 2. ಸ್ನೇಹಿತರೆ, ನೀವು ಎಷ್ಟು ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಟ್ಟಿದ್ದೀರಿ ಅನ್ನೋದನ್ನು ಕಾಮೆಂಟ್ನಲ್ಲಿ ಹೇಳಿ. ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you.